Shri Swami Samarth Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೋತ ಇವತ್ತಿನ ಒಂದು ವಿಡಿಯೋನ ಆರಂಭ ಮಾಡ್ತಾನು. ಇವತ್ತು ನಾ ಗುರುಮಾವುಲಿಯವರು ಹೇಳಿದಂಥ ಗೋಮೂತ್ರದ ಉಪಯೋಗಗಳು, ಗೋಮೂತ್ರದ ಕೆಲವೊಂದು ಆರೋಗ್ಯ ಸಮಸ್ಯೆ ಮ್ಯಾಗ ಇರುವಂಥ ರಾಮಬಾಣನ ಉಪಾಯಗಳನ್ನ ಇವತ್ತು ನಾನು ನನ್ನ ಜೊತೆ ಶೇರ್ ಮಾಡ್ಕೋಕದನು. ವಿಡಿಯೋನ ಕೊನೆ ತನಕ ನೋಡಿರಿ. ನೀವು ಯಾವುದೇ ಒಂದು ವಿಡಿಯೋ ಆಗಲಿ ಅಥವಾ ಯಾವುದೇ ಒಂದು ಮಾಹಿತಿ ಗುರುಮಾವುಲಿಯವರು ನೀಡಿದಂಥ ಮಾಹಿತಿಯನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿರಿ ಅಂದ್ರೆ ಖಂಡಿತವಾಗಿ ಅದರ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗ್ತೈತಿ. ಸ್ವಾಮಿ ಸೇವೆದಾಗ ಬಂದ ಕೂಡಲೇ ಸ್ವಾಮಿ ಸೇವೆನ ಅಟ್ಟ ಮಾಡಬೇಕು. ಗುರುಮಾವುಲಿಯವರು ಹೇಳಿದಂಥ ಉಪಾಯಗಳನ್ನು ಕೂಡ ನಾವು ಮಾಡಿದ್ವು ಅಂದ್ರೆ ನಮ್ಮ ಜೀವನ ಸುಖ ಸಮೃದ್ಧಿಯಿಂದ ತುಂಬಿಡ್ತೈತಿ. ಸ್ವಾಮಿ ಗುರು ನಮ್ಮ ಜೀವನದಾಗ ಬಂದ್ರಂದ್ರೆ ನಮ್ಮ ಸುಖ ಅಥವಾ ನಮ್ಮ ಜೀವನದಾಗ ಎಷ್ಟೇ ಕಷ್ಟಗಳು ಇರಲಿ ಅದನ್ನು ಎದುರಿಸುವಂಥ ಸಾಮರ್ಥ್ಯವನ್ನು ನೀಡೇ ನೀಡ್ತಾರೆ. ಹಾಗಾಗಿ ಇವತ್ತು ಗೋಮೂತ್ರದ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೊ ನೋಡಿರಿ. ನಮ್ಮ ಹಿಂದೂ ಸಂಪ್ರದಾಯದಾಗ ಸಂಸ್ ಹಿಂದೂ ಸಂಸ್ಕೃತಿದಾಗ ಗೋಮೂತ್ರಕ್ಕೆ ಒಂದು ಮಹತ್ವದ ಸ್ಥಾನವನ್ನು ನಾವು ಎಲ್ಲರೂ ನೀಡಿದೆವು. ಯಾವುದೇ ಒಂದು ಶುಭ ಕಾರ್ಯ ಮಾಡ್ಕತ್ತು ಅಂದ್ರೆ ಅಶುಭಗಳು ವಿಘ್ನಗಳು ಬರದಂಗೆ ನಾವು ಗೋಮೂತ್ರವನ್ನು ಸಿಂಪಡಿಸ್ತೇವೆ. ಯಾಕಂದ್ರೆ ಮದುವೆ ಆಗಲಿ ಮುಂಜಾಗಲಿ ಯಾವುದೇ ಒಂದು ಸಣ್ಣ ಪೂಜೆಯನ್ನು ಮಾಡ್ಕೊತ್ರು ನಾವು ಮನ್ಯಾಗ ಗೋಮೂತ್ರವನ್ನು ಸಿಂಪಡಿಸಿ ನಮ್ಮ ಮುಂದಿನ ಕಾರ್ಯವನ್ನು ಮಾಡ್ತಿರ್ತೇವೆ. ಹಾಗಾಗಿ ನಾವು ಗೋಮೂತ್ರಕ್ಕೊಂದು ಮಹತ್ವ ಐತಿ. ನಮ್ಮ ನಿಮ್ಮ ಕುಂಡ್ಲ್ಯಾಗ ಗ್ರಹ ದೋಷಗಳು ಮತ್ತು ಮನ್ಯಾಗ ವಾಸ್ತು ದೋಷಗಳು ಇದ್ದು ಅಂದ್ರೆ ನೀವು ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಗೋಮೂತ್ರ ಸಿಂಪಡಿಸುವುದರಿಂದ ಅವೆಲ್ಲ ದೋಷಗಳು ಕಮೇನ ಕ್ರ ಕಡಿಮೆ ಆಗಿ ನಮ್ಮ ಜೀವನದಾಗ ಒಂದು ಉತ್ತಮ ಒಳ್ಳೆಯ ದಿನ ಬರ್ತೈತಿ. ಇನ್ನು ನಾವು ಈ ಗೋಮೂತ್ರದ ವೈಜ್ಞಾನಿಕ ಕಾರಣಗಳು ನೋಡೋಣ. ಅಥವಾ ನಮ್ಮ ವೈಜ್ಞಾನಿಕವಾಗಿ ನಾವು ಯಾವುದೇ ಒಂದು ಕೆಲಸ ಆಗಲಿ ಯಾವುದೇ ಒಂದು ಉಪಾಯ ಆಗಲಿ ಅದಕ್ಕೆ ಧಾರ್ಮಿಕ ಕಾರಣಗಳು ಎಷ್ಟು ಮುಖ್ಯ ಆಗವಲ್ಲ ಅದೇ ರೀತಿ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಕೂಡ ಇರ್ತೈತಿ. ಯಾಕಂದ್ರೆ ಗುರುಮಾವುಲಿಯವರ ಎರಡೂ ಕಾರಣಗಳು ನೀಡಿರ್ತಾರೆ. ಯಾಕಂದ್ರೆ ಕೆಲವರು ವೈಜ್ಞಾನಿಕ ಧಾರ್ಮಿಕವಾಗಿ ಜಾಸ್ತಿ ನಂಬಲ್ಲ, ಆದ್ರೆ ವೈಜ್ಞಾನಿಕವಾಗಿ ಕಾರಣ ಅದಕ್ಕೊಂದು ಏನು ಇದಕ್ಕೆ ಇದರಿಂದ ಉಪಯೋಗ ಮಾಡ್ರೆ ಏನು ಆತೈತಿ ಅನ್ನೋದು ಒಂದು ತಿಳಿಸಿ ಹೇಳ್ರಿ ಅಂದ್ರೆ ಕೆಲವೊಂದು ಆ ಉಪಾಯಗಳನ್ನ ಮಾಡ್ತಿರ್ತಾರೆ. ಹಾಗಾಗಿ ನಾವು ಮೊದಲಿನ ಕಾಲದಿಂದನೂ ನಮ್ಮ ಪೂರ್ವಜರಾಗಲಿ ನಮ್ಮ ಗುರು ಹಿರಿಯರಾಗಲಿ ಯಾವುದೇ ಒಂದು ಶುಭ ಕಾರ್ಯ ಮಾಡುವಾಗ ಗೋಮೂತ್ರ ಸಿಂಪಡಿಸುವುದು ಒಂದು ಶಾಸ್ತ್ರಾನುಸಾರವಾಗಿ ನಮ್ಗೆ ತಿಳಿಸಿಕೊಟ್ಟಂಥ ಬಂದಂಥ ಒಂದು ಪದ್ಧತಿ ಆಗೈತಿ. ಗೋಮೂತ್ರವನ್ನು ಗೋಮಾತೆಯನ್ನು ನಾವು ಗೋಮಾತೆಯನ್ನು ತಾಯಿ ಸ್ವರೂಪವಾಗಿ ನೋಡ್ತಿರ್ತೇವೆ. ಹಾಗಾಗಿ ಗೋಮಾತೆಯಿಂದ ಸಿಗುವಂಥ ಪ್ರತಿಯೊಂದು ವಸ್ತು ಪವಿತ್ರ ಆಗಿರ್ತೈತಿ. ಸಗಣಿ ಆಗಲಿ, ಮೂತ್ರ ಆಗಲಿ, ಗೋಮೂತ್ರ ಆಗಲಿ ಪ್ರತಿಯೊಂದು ಒಂದು ಪವಿತ್ರ ವಸ್ತು ಆಗಿರ್ತೈತಿ. ಹಾಗಾಗಿ ಗೋಮೂತ್ರವನ್ನು ನಾವು ಪ್ರತಿದಿನ ಮನ್ಯಾಗ ಸಿಂಪಡಿಸೋದ್ರಿಂದ ಮನ್ಯಾಗಿರುವಂಥ ಜಗಳ ಆಗಲಿ, ಮನಸ್ತಾಪಗಳಾಗಲಿ, ಕ್ಲೇಶಗಳಾಗಲಿ, ಅನಾರೋಗ್ಯ ಸಮಸ್ಯೆ ಆಗಲಿ ಕ್ರಮೇಣವಾಗಿ ಕಡಿಮೆ ಆಗ್ತಿರ್ತಾವೆ. ಹಾಗಾಗಿ ಗೋಮೂತ್ರಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಇನ್ನು ವೈಜ್ಞಾನಿಕ ಕಾರಣ, ಗೋಮೂತ್ರ ಸಿಂಪಡಿಸೋದ್ರಿಂದ ವಾತಾವರಣದಲ್ಲಿರುವಂಥ ಸೂಕ್ಷ್ಮಾಣು ಜೀವನಗಳು ನಷ್ಟವಾಗಿ ವಾತಾವರಣದಲ್ಲಿ ಒಂದು ಸಕಾರಾತ್ಮಕವಾಗಲಿ ಉತ್ತಮ ವಾತಾವರಣ, ನಮ್ಮ ಸುತ್ತಮುತ್ತ ಇರುವಂಥ ಉಸಿರಾಟಕ್ಕೆ ಗಾಳಿ ಕೂಡ ಉತ್ತಮವಾದ ನಿರ್ಮಾಣ ಆಗ್ತೈತಿ. ಇನ್ನು ಆರೋಗ್ಯದ ಸಮಸ್ಯೆ, ಕೆಲವೊಂದು ಆರೋಗ್ಯ ಸಮಸ್ಯೆ ನೋಡಿರಿ, ಯೂರಿನ್ ಇನ್ಫೆಕ್ಷನ್ ಆಗಲಿ ಅಥವಾ ಮೂತ್ರಪಿಂಡದ ವಿಕಾರಗಳು ಏನಿರ್ತಾವಲ್ಲ, ಇವು ಆರೋಗ್ಯ ಸಮಸ್ಯೆಗಳು ಇರ್ತಾವಲ್ಲ, ನಾವು ಎಲ್ಲ ಟ್ರೀಟ್ಮೆಂಟನ್ನು ಮಾಡ್ತಿರ್ತಾರೆ. ಅಂಥವ್ರು ಕೂಡ ಈಗ ಗೋಮೂತ್ರ ಗ್ರಹಣ ಮಾಡುವುದರಿಂದ ಯೂರಿನ್ ಇನ್ಫೆಕ್ಷನ್ ಆಗಲಿ, ಮೂತ್ರಪಿಂಡ ವಿಕಾರಗಳಾಗಲಿ ಕ್ರಮೇಣವಾಗಿ ಕಡಿಮೆ ಇರ್ತವೆ. ಯಾಕೆ ಆಗ್ತೈತಪ್ಪ ಇನ್ಫೆಕ್ಷನ್ ಅಂದ್ರೆ, ನಾವು ಈಗಿನ ಒಂದು ಆಹಾರ ಪದ್ಧತಿ ಆಗಲಿ, ಈಗಿನ ಒಂದು ನೀರಂತ ಪ್ರತಿಯೊಂದು ಕೂಡ ದೂಷಿತ ಆಗೈತಿ. ನಾವು ಎಷ್ಟೇ ಕ್ಲೀನ್ ಮಾಡಿ, ಎಷ್ಟೇ ಒಂದು ನಾವು ಕಾಳಜಿ ವಹಿಸಿ ಊಟ ಮಾಡಿದ್ರು ಕೂಡ ಪ್ರತಿಯೊಂದು ಒಂದಿಲ್ಲ ಒಂದು ಇದ್ರೊಳಗೆ ನಮ್ಮ ಶರೀರದಾಗ ಒಂದು ಬ್ಯಾಕ್ಟೀರಿಯಾ ಆಗಲಿ, ಒಂದು ವೈರಸ್ ಆಗಲಿ ಸೇರಿ ಅವು ನಮ್ಮ ಶರೀರದ ಮ್ಯಾಗೆ ದುಷ್ಪರಿಣಾಮಗಳನ್ನು ಬೀರ್ತಿರ್ತಾವೆ. ಹಾಗಾಗಿ ನಾವು ಪ್ರತಿದಿನ ಗೋಮೂತ್ರ ಅಥವಾ ವಾರದಾಗ ಒಂದು ಸಲ ಗೋಮೂತ್ರವನ್ನು ಗ್ರಹಣ ಮಾಡುವುದರಿಂದ ನಮ್ಮ ಈ ಯೂರಿನ್ ಇನ್ಫೆಕ್ಷನ್ ಆಗಲಿ, ಮೂತ್ರಪಿಂಡದ ವಿಕಾರಗಳಿಂದ ಕೂಡ ನಾವು ಮಿಕ್ತಿ ಮುಕ್ತಿ ಹೊಂದ್ಬೋದು ಅಂತ ಗುರುಮಾವುಲಿಯವರು ಹೇಳಿದ್ದಾರೆ. ಇನ್ನು ಎರಡನೇದಾಗಿ ಗೋಮೂತ್ರವನ್ನು ಮನ್ಯಾಗ ಸಿಂಪಡಿಸುವುದರಿಂದ ಏನೇನು ಲಾಭಗಳು ಆಗ್ತಾವೆ? ಗೋಮೂತ್ರ ಮನ್ಯಾಗ ಸಿಂಪಡಿಸುವುದ ಸಿಂಪಡಿಸುವುದರಿಂದ ನಮ್ಮ ಮನ್ಯಾಗಿರುವಂಥ ವಾಸ್ತು ದೋಷಗಳು ಕೂಡ ಗಮ್ ಕಡಿಮೆ ಆಗ್ತಾವೆ. ಗೋಮೂತ್ರ ವಾತಾವರಣದಲ್ಲಿರುವಂಥ ಸೂಕ್ಷ್ಮ ಜೀವಿ ಕಿ ಸೂಕ್ಷ್ಮ ಜೀವಿ ಕೀಟಾಣುಗಳನ್ನು ನಷ್ಟ ಮಾಡಿ ನಮ್ಮ ಶ್ವಾಸ ಅಥವಾ ನಮ್ಮ ಶ ವಾ ಶ್ವಾಸಕೋಶ, ನಮ್ಮ ವಾತಾವರಣದಾಗಿರುವಂಥ ಗಾಳಿಯನ್ನು ಶುದ್ಧ ಮಾಡ್ತೈತಿ. ಹೀಗಾಗಿ ಗೋಮೂತ್ರವನ್ನು ಪ್ರತಿದಿನ ನಾವು ಪ ಸಿಂಪಡಿಸೋದು. ಇನ್ನು ಮೂರನೇದು ಉಪಯೋಗ ಏನಂದ್ರೆ, ಗೋಮೂತ್ರವನ್ನು ನಾವು ನಮ್ಮ ಮನ್ಯಾಗ ಸಿಂಪಡಿಸ್ಕೊತಂದ್ರೆ ಅನೇಕ ದೇವಾನುಗಳ ದೇವತೆ ಅನುಗ್ರಹ ಕೂಡ ನಮ್ಮ ಕುಟುಂಬದ ಮ್ಯಾಗ, ನಮ್ಮ ಮನೆ ಮ್ಯಾಗ ಆಗ್ತೈತಿ. ಯಾಕಂದ್ರೆ ಗೋಮಾತೆನ ಅಲ್ಲಿ ನಿಲ್ಸಿದಾಳೆ, ಗೋಮಾತೆಯನ್ನು ನಾವು ಅಲ್ಲಿ ಪೂಜೆನೆ ಮಾಡ್ಕತ್ತು ಅಂದ್ರೆ ನಮ್ಮ ಪಾಪಗಳು ಕೂಡ ನಷ್ಟ ಆಗ್ತಿರ್ತವೆ. ನಾವು ನಾವು ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಎಲ್ಲೇ ಇರಲಿ ಗೋಮಾತೆ ಹೋಗಿ ನಾವು ಪೂಜೆಯನ್ನು ಮಾಡಿ ಬರ್ತೇವೆ. ಹಾಗಾಗಿ ಪ್ರತಿಯೊಂದು ವಸ್ತು, ಗೋಮಾತೆಯಿಂದ ಸಿಗುವಂಥ ಪ್ರತಿಯೊಂದು ವಸ್ತು ಕೂಡ ಪವಿತ್ರ ಆಗೈತಿ. ಇನ್ನು ಪ ಗೋಮೂತ್ರವನ್ನು ನಮ್ಮ ಮನ್ಯಾಗ ಸಿಂಪಡಿಸಿದ್ರೆ ಯಾವತ್ತೂ ಕೂಡ ಆ ಮನೆಯಲ್ಲಿ ಧಾನ್ಯ ಆಗಲಿ, ಹಣಕ್ಕಾಗಲಿ ಕೊರತೆ ಆಗೋಲ್ಲ. ಇಷ್ಟೆಲ್ಲ ಮಾಹಿತಿ, ಇಷ್ಟೆಲ್ಲ ಉಪಯೋಗಗಳು ಈ ಸಣ್ಣ ಒಂದು ಮಾಡುವಂಥ ಕೆಲಸದಿಂದ, ಅಂದ್ರೆ ಗೋಮೂತ್ರದಿಂದ ಇಷ್ಟೆಲ್ಲ ಉಪಯೋಗಗಳು ಇದಾವೆ. ಆರೋಗ್ಯದ ಸಮಸ್ಯೆ ಆಗಲಿ, ಈ ವಾತಾವರಣ ಶುದ್ಧ ಮಾಡೋದಾಗಲಿ, ನಮ್ಮ ಮನ್ಯಾಗ ಸುಖ ಸಮೃದ್ಧಿ ನೆಲೆಸೋಕ್ಕಾಗಲಿ, ನಮ್ಮ ಒಂದು ಜೀವನದಾಗ ಬರುವಂಥ ದೋಷಗಳನ್ನು ಕೂಡ ಈ ಗೋಮೂತ್ರದಿಂದ ನಾವು ದೂರ ಮಾಡ್ಕೋಬಹುದು. ಹಾಗಾಗಿ ಈ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ಕೋದೇನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ವೀಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನೋಡೋರ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು. ಶ್ರೀ ಸ್ವಾಮಿ ಸಮರ್ಥ.